ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು.
ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುತ್ತೆ. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುತ್ತೆ. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುತ್ತೆ. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುತ್ತೆ.
ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುದು.
ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುತ್ತೆ. ನೋಡಿ, ವಿಮಾನ ದುರಂತದಲ್ಲಿ ಒಟ್ಟು ಇನ್ನೂರ ಅರವತ್ತ ಐದು ಜನರ ಸಾವಾಗಿದೆ ಅನ್ನೋ ಮಾಹಿತಿ ಇದೆ. ಅದರಲ್ಲಿ ಇನ್ನೂರ ನಲವತ್ತೊಂದು ಪ್ರಯಾಣಿಕರು, ಇಪ್ಪತ್ತ ಮೂರು ವೈದ್ಯಕೀಯ ವಿದ್ಯಾರ್ಥಿಗಳು ಸಾವಿಗೀಡಾಗಿದ್ದಾರೆ. ಓರ್ವ ಬಾಲಕ, ಹದಿನಾಲ್ಕು ವರ್ಷದ ಬಾಲಕ ಟೀ ಅಂಗಡಿಯಲ್ಲಿ ಕೆಲಸವನ್ನ ಮಾಡ್ತಾ ಇದ್ದ, ಆತನು ಕೂಡ ಮೃತಪಟ್ಟಿದ್ದ. ವಿದ್ಯಾರ್ಥಿಗಳು ಊಟ ಮಾಡ್ತಿರುವಾಗ ವಿಮಾನ ಬಂದು ಅಪ್ಪಳಿಸಿತ್ತು, ಪತನಗೊಂಡಿತ್ತು. ಆಗ ನೋಡಿ, ವಿಮಾನ ಸಾವಿರಾರು ಕಿಲೋಮೀಟರ್ ದೂರ ಪ್ರಯಾಣವನ್ನ ಮಾಡಬೇಕಾಗಿತ್ತು. ಈ ಬೋಯಿಂಗ್ ವಿಮಾನದ ಸ್ಪೆಷಾಲಿಟಿ ಅಂತಂದ್ರೆ ಲಾಂಗ್ ವೇ ಜರ್ನಿಯನ್ನ ಮಾಡುದು, ಒನ್ ಒನ್ ವೇನಲ್ಲಿ ನಾನ್ ಸ್ಟಾಪ್ ಜರ್ನಿಯನ್ನ ಮಾಡುತ್ತೆ.